ಮೋದಿ ಸರ್ಕಾರ 5 ಕೆಜಿ ಅಕ್ಕಿ ಕೊಟ್ಟರೆ ಅದಕ್ಕೆ ಚೀಲ ಹಾಕಿ ನಮ್ಮದೆಂದು ಸಿದ್ದರಾಮಯ್ಯ ಸುಳ್ಳು ಹೇಳಿಕೊಂಡು ಸರ್ಕಾರ ನಡೆಸುತ್ತಿದ್ದಾರೆ: ಅರವಿಂದ ಲಿಂಬಾವಳಿ. ಚಿಂತಾಮಣಿ ಕೋಲಾರ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಮಲ್ಲೇಶ್ ಬಾಬು ಪರ ಮತಯಾಚನೆಗೆ ಮೈತ್ರಿ ಪಕ್ಷದ ಅಭ್ಯರ್ಥಿಗಳು ಬಿರುಸಿನ ಪ್ರಚಾರ ನಡೆಸುತ್ತಿದ್ದಾರೆ. ಸದ್ಯ ಇಂದು ಚಿಂತಾಮಣಿ ನಗರದ ಕೆಎಂಡಿ ಕಲ್ಯಾಣ ಮಂಟಪದಲ್ಲಿ ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರ ಸಮಾವೇಶ ನಡೆಸಿ ಮತಯಾಚನೆ ನಡೆಸಿದ್ದು, ನರೇಂದ್ರ ಮೋದಿ ಅವರನ್ನು ಮತ್ತೊಮ್ಮೆ ಪ್ರಧಾನಿ ಮಾಡುವಂತೆ ಮತಯಾಚಿಸಿದರು. ನಂತರ ಮಾತನಾಡಿದ ಮುಳಬಾಗಿಲು ಶಾಸಕ ಸಮೃದ್ಧಿ ಮಂಜುನಾಥ್, ನಾನು ಸಾಮಾನ್ಯ ಜೆಡಿಎಸ್ ಕಾರ್ಯಕರ್ತ ಎಂದು ಸಭೆಯಲ್ಲಿ ತಿಳಿಸಿದ್ದಾರೆ. ಈಗ ದೇಶದಲ್ಲಿ ಮೋದಿ ಬೇಕೋ ಬೇಡವೋ ಎಂಬ ತೀರ್ಮಾನವನ್ನು ನಾವು ಮಾಡಬೇಕಾಗಿದೆ. ನಾನು ಶಾಸಕನಾಗಿ ಚಿಂತಾಮಣಿ ಮಾಜಿ ಶಾಸಕ ಕೃಷ್ಣಾರೆಡ್ಡಿ ಅವರನ್ನು ನೋಡಿ, ಅವರ ಫಲಿತಾಂಶ ನೋಡಿ ನನಗೆ ಕಣ್ಣೀರು ಬಂತು. ದೇವೇಗೌಡರು ಒಂದು ಕಾಲದಲ್ಲಿ ಮೋದಿಯವರ ವಿರೋಧಿಗಳಾಗಿದ್ದರು. ಆದರೆ ಈಗ ಮೋದಿ ಅವರ ಪರವಾಗಿ ನಿಂತಿದ್ದಾರೆ. ಮೋದಿ ದೇಶ ಸೇವೆ ನೋಡಿ, ನೀವು ಮಲ್ಲೇಶ್ ಬಾಬು ನೋಡಿ, ಎಲ್ಲ ಸ್ಥಳೀಯ ಮಾಜಿ ಶಾಸಕ ಕೃಷ್ಣಾರೆಡ್ಡಿ ಅವರನ್ನು ನೋಡಿ ಬರಬೇಕು. ಮೊದಲು ನನಗೆ ಟಿಕೆಟ್ ಸಿಕ್ಕಿತು, ಆದರೆ ನಾನು ಕ್ಷೇತ್ರದಲ್ಲಿ ಮಾಡಬೇಕಾದ ಕೆಲಸ ಇದೆ. ಮಲ್ಲೇಶ್ ಬಾಬುಗೆ ಕೊಡಿ ಎಂದು ಹೇಳಿ ಭರವಸೆ ಕೊಟ್ಟು ಟಿಕೆಟ್ ಕೊಡಿಸಲಾಗಿದೆ. ಚಿಂತಾಮಣಿಯಲ್ಲಿ ದಬ್ಬಾಳಿಕೆ ನಡೆಯುತ್ತಿದೆ, ಅದೆಲ್ಲ ಬಹಳಷ್ಟು ಹತ್ತಿರದಲ್ಲಿ ಹೊರಬೀಳಲಿದೆ. ಈಗ ಮಲ್ಲೇಶ್ ಬಾಬುಗೆ ಮತ ನೀಡಬೇಕು, ಕೇಂದ್ರಕ್ಕೆ ಕಳುಹಿಸಿಕೊಡಬೇಕೆಂದು ಮತಯಾಚಿಸಿದರು. ಮಾಜಿ ಸಚಿವ ಅರವಿಂದ ಲಿಂಬಾವಳಿ ಮಾತನಾಡಿ, ಆರ್ಟಿಕಲ್ 370 ಮಾಡಿರೋ ಉದ್ದೇಶ ಒಂದೇ, ದೇಶದಲ್ಲಿ ಎರಡು ಕಾನೂನು ಇರಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ ಎರಡು ಕಾನೂನು ಕೊಟ್ಟಿಲ್ಲ. ದೇಶದಲ್ಲಿ ಎರಡು ಧ್ವಜ ನಾವು ವಿರೋಧ ಮಾಡಿದ್ದೇವೆ. ಮೋದಿಯವರ ಕಾಲದಲ್ಲಿ ಆರ್ಟಿಕಲ್ 370 ತೆಗೆದ್ರು. ಹಾಗಾಗಿ ಕಾಶ್ಮೀರದಲ್ಲಿ ಯಾರು ಬೇಕಾದರೂ ಹೋಗಿ ಬರಬಹುದು. ಇದು ಮೋದಿ ತಾಕತ್ತು. ದೇಶದ ವಿಚಾರದಲ್ಲಿ ಟೆರರಿಸ್ಟ್ಗಳನ್ನು ಯಾರನ್ನೂ ಬಿಟ್ಟಿಲ್ಲ. ಕೋಲಾರ, ಚಿಕ್ಕಬಳ್ಳಾಪುರದ ಸೈನಿಕರು ಗಡಿ ಭಾಗದಲ್ಲಿ ಕೆಲಸ ಮಾಡ್ತಿದ್ದಾರೆ. ಸೈನಿಕರು ಯಾರಿಗಾದರೂ ಗುಂಡು ಹಾರಿಸಬೇಕಾದ್ರೆ ಪರ್ಮಿಷನ್ ಬೇಕಾಗಿತ್ತು. ಆದರೆ ಮೋದಿಜಿಯವರು ಮುಕ್ತ ಅವಕಾಶ ಕೊಟ್ಟಿದ್ದಾರೆ. ಹಿಂದೂಗಳಿಗೆ ರಾಮ ಮಂದಿರ ಪವಿತ್ರ, ಅದನ್ನು ನಿರ್ಮಿಸಿ ದಾಖಲು ಬರೆದಿದ್ದಾರೆ. ಸಿಎಂ ಕುರ್ಚಿಗಾಗಿ ಡಿಕೆಶಿ ಕಿತ್ತುಕೊಳ್ಳಲು ಕಾಯ್ತಿದ್ರೆ ಸಿದ್ದರಾಮಯ್ಯ ಉಳಿಸಿಕೊಳ್ಳಲು ಒದ್ದಾಡ್ತಿದ್ದಾರೆಂದು ವ್ಯಂಗ್ಯವಾಡಿದರು. ಮೋದಿ ಸರ್ಕಾರ 5 ಕೆಜಿ ಅಕ್ಕಿ ಕೊಟ್ಟರೆ ಅದಕ್ಕೆ ಚೀಲ ಹಾಕಿ ನಮ್ಮದೆಂದು ಸಿದ್ದರಾಮಯ್ಯ ಸುಳ್ಳು ಹೇಳಿಕೊಂಡು ಸರ್ಕಾರ ನಡೆಸುತ್ತಿದ್ದಾರೆಂದು ಆರೋಪಿಸಿದರು. ನಂತರ ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಮಾತನಾಡಿ, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಸರ್ಕಾರದ ಅಭಿವೃದ್ಧಿ ವಿಚಾರದ ಬೆಂಗಳೂರಿನಿಂದ ಚೆನ್ನೈಗೆ ಒಂದೇ ರಸ್ತೆ, ಬೃಹತ್ ರಸ್ತೆ ನಿರ್ಮಿಸಿದ್ದು, ಕೇಂದ್ರದಿಂದ ರೈತರಿಗೆ ನೇರವಾಗಿ 6,000 ಅಕೌಂಟ್ ಹಾಕ್ತಿರುವುದು, ಜನಧನ್ ಖಾತೆ ಮಾಡಿಸಿದ್ದು, ಆಯುಷ್ಮಾನ್ ಭಾರತ್ ಕಾರ್ಡ್, ಕೋವಿಡ್ ಲಸಿಕೆ ಕೊಡಿಸಿದ್ದು ಮೋದಿ ಸರ್ಕಾರ. ಹೀಗಾಗಿ ಜನರ ಜೀವ ಉಳಿಸಿದ್ದು ಮೋದಿ.
ಜಗತ್ತು ಮೆಚ್ಚುವ ವ್ಯಕ್ತಿ ಅಂದರೆ ಮೋದಿಜಿ. ಸ್ವಾತಂತ್ರ್ಯ ಬಂದ ನಂತರ ಏನು ನಡೆಯಿತು, ಮೋದಿ ಅಧಿಕಾರ ವಹಿಸಿಕೊಂಡು 10 ವರ್ಷಗಳಲ್ಲಿ ಯಾವ ರೀತಿ ದೇಶದ ಅಭಿವೃದ್ಧಿ ಕಂಡಿತು. ಉಕ್ರೇನ್ ಯುದ್ಧ ನಡೆದಾಗ ನಮ್ಮ ದೇಶದವರು ಸಂಕಷ್ಟದಲ್ಲಿದ್ದಾಗ ಒಂದು ಫೋನ್ ಮಾಡಿ 22,000 ಭಾರತೀಯರು ವಾಪಸ್ ಕರೆಸಿದ ಕೀರ್ತಿ ಮತ್ತು ಇಸ್ರೇಲ್ ಯುದ್ಧ ನಡೆದ ಸಂದರ್ಭದಲ್ಲಿ ಭಾರತೀಯರು ವಾಪಸ್ ಕರೆಸಿದ ತಾಕತ್ತಿರುವವರು ನರೇಂದ್ರ ಮೋದಿಯವರು. ಹಾಗಾಗಿ ಈ ದೇಶದ ಅಭಿವೃದ್ಧಿಗೆ NDA ಅಭ್ಯರ್ಥಿ ಮಲ್ಲೇಶ್ ಬಾಬು ಅವರನ್ನು ಗೆಲ್ಲಿಸಿ ಮೋದಿ ಕೈಫಲ ಪಡಿಸೋಣವೆಂದು ತಿಳಿಸಿದರು. ಸಂಸದ ಮುನಿಸ್ವಾಮಿ ಮಾತನಾಡಿ, ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಕೇಂದ್ರ ಸರ್ಕಾರದಿಂದ ಮಾಡಿರುವ ಅಭಿವೃದ್ಧಿ ಕಾರ್ಯಕ್ರಮಗಳ ಬಗ್ಗೆ ವಿವರಿಸಿದರು.
ಏನ್ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ಮೈಸೂರು ಭಾಗದಲ್ಲಿ ಒಕ್ಕಲಿಗರು ಜಾಸ್ತಿ ಇದ್ದಾರೆ, ಕೊಡಗುನಲ್ಲಿ ಒಕ್ಕಲಿಗರು ಜಾಸ್ತಿ ಇದ್ದಾರೆ, KR ಪೇಟೆಯಲ್ಲಿ ಒಕ್ಕಲಿಗರು ಜಾಸ್ತಿ ಇದ್ದಾರೆ, KR ನಗರದಲ್ಲಿ ಒಕ್ಕಲಿಗರು ಜಾಸ್ತಿ ಇದ್ದಾರೆ. ಆದ್ರೆ ಅದನ್ನೆಲ್ಲ ಬಿಟ್ಬಿಟ್ಟು ರಾಜರು ಕೊಟ್ಬಿಟ್ಟಿದ್ದಾರೆ ಅಂತ. ಅಂದ್ರೆ ಒಂದು ಜನಾಂಗವನ್ನ ಎತ್ತುಕಟ್ಟುವಂತ ಕೆಲಸವನ್ನ ಮಾನ್ಯ ಮುಖ್ಯಮಂತ್ರಿಗಳಿಂದ ಆ ಮಾತುಗಳು ಬರಬಾರ್ದಾಗಿತ್ತು. ಆದ್ರೆ ಆ ಮಾತುಗಳನ್ನ ನಾನು ಕೇಳಿಸ್ಕೊಂಡೆ. ಆಗ ನಾನು ಆ ಮುಖ್ಯಮಂತ್ರಿಗಳಿಗೆ ಕೇಳಲಿಕ್ಕೆ ಬಯಸ್ತೇನೆ. ಮತ್ತೆ ಕಳೆದ 3-4 ದಿನಗಳ ಹಿಂದೆ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಸ್ನೇಹಿತರೊಬ್ರು ಹೇಳ್ತಾ ಇದ್ರು. ಅವ್ರ ಮಾತಿನಲ್ಲಿ ಏನ್ ಹೇಳ್ತಾ ಇದ್ರು ಅಂತ ಹೇಳಿದ್ರೆ, ಅವರು ಬಿಜೆಪಿ ಅಂದ್ರೆ ಜೈ ಶ್ರೀರಾಮ್, JDS ಅಂದ್ರೆ ಮೂರು ನಾಮ ಅಂತ ಹೇಳ್ತಾರೆ. ನಾವು ನಮ್ಗೇನು ಬೇಜಾರಿಲ್ಲ. ಆದ್ರೆ ನಮ್ಮ ಸ್ನೇಹಿತರಿಗೆ ಒಂದು ಮಾತನ್ನ ಹೇಳಲಿಕ್ಕೆ ಬಯಸ್ತಾರೆ. ಇವತ್ತು ನೀವು ಮುಖ್ಯಮಂತ್ರಿಗಳು ಒಕ್ಕಲಿಗರು ಬಿಟ್ಬಿಟ್ಟು ರಾಜರು ಕೊಟ್ಬಿಟ್ಟಿದ್ದಾರೆ ಅಂತ ಹೇಳ್ತೀರಲ್ಲ, ಆದ್ರೆ ನಾನು ಹೇಳ್ತೇನೆ, ಇವತ್ತು ನೀವು ಕಳೆದ ಒಂದು ತಿಂಗಳಿಂದ ನೀವೇನ್ ಭಜನೆ ಮಾಡ್ತಾ ಇದ್ರಿ? ಕೋಲಾರ ಜಿಲ್ಲೆಯಲ್ಲಿ ನೀವೇನ್ ಭಜನೆ ಮಾಡ್ತಾ ಇದ್ದಿದ್ದು? ಕಾಂಗ್ರೆಸ್ ಶಾಸಕರು, ಮಾಜಿ ಶಾಸಕರು, ವಿಧಾನ ಪರಿಷತ್ ಸದಸ್ಯರು, ನೀವೆಲ್ಲರೂ ಕೂಡ ನಿಮ್ಮ ಭಜನೆ ಇಡೀ ಜಿಲ್ಲೆಯ ಜನತೆ ಕೇಳಿದ್ದಾರೆ. ಏನ್ ಹೇಳ್ತಾ ಇದ್ರಿ? ST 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 ಅಂತ ಹೇಳ್ತಾ ಇದ್ರಲ್ಲ. ಆದ್ರೆ ಇವತ್ತು ನೀವು ST ಸಮುದಾಯಕ್ಕೆ 3 ನಾಮ ಇಟ್ಟಿದ್ದೀರಾ. ಅದು JDS ಅಲ್ಲ 3 ನಾಮ, ನೀವು ST ಸಮುದಾಯಕ್ಕೆ ನೀವು 3 ನಾಮ ಇಟ್ಟಿದ್ದೀರಾ. ಆದ್ರೆ ನೀವು KH ಮುನಿಯಪ್ಪನವರ ಅಳಿಯನಿಗೆ ಟಿಕೆಟ್ ತಪ್ಪಿಸಬೇಕು ಅಂತ ಹೇಳಿ ಒಂದು ಸಮುದಾಯಕ್ಕೆ 3 ನಾಮ ಇಟ್ಟಿರ್ತಕ್ಕಂಥವ್ರು ನೀವು ಕಾಂಗ್ರೆಸ್ ನಾಯಕರು ಅನ್ನುವಂಥದ್ದನ್ನ ಇಡೀ ಕೋಲಾರ ಜಿಲ್ಲೆಯಲ್ಲಿರ್ತಕ್ಕಂಥ ST ಜನಾಂಗದ ಎಲ್ಲ ಜನರು ಕೂಡ ಇವತ್ತು ಯೋಚನೆ ಮಾಡಬೇಕಾಗಿದೆ. 3 ನಾಮ ಅಂತ ನಮ್ಗೆ ಹೇಳಿದ್ರೆ ಆಯ್ತು, ನಾವು ಕೇಳಿದ್ದು 3. ನಾವು NDA ಸರ್ಕಾರ, ನಮ್ಗೆ ಮಾನ್ಯ ಪ್ರಧಾನಮಂತ್ರಿ ಅವರು, ಅಮಿತ್ ಶಾ ಅವರು, ಭಾರತೀಯ ಜನತಾ ಪಕ್ಷದ ಅಧ್ಯಕ್ಷರಾದಂತ JP Nadda ಅವರು, ಎಲ್ಲರಲ್ಲೂ ಕೂಡ ಚರ್ಚೆ ಮಾಡಿ ನಾವು ಕೇಳಿದ್ದು 3, ನಮಗೆ 3 ಕೊಟ್ಟಿದ್ದಾರೆ. ನಾವೇ ನಾವು ಕೇಳಿಲ್ಲ. ನಾವು ಎಲ್ಲೆಲ್ಲಿ ನಮ್ಮ ಶಕ್ತಿ ಕಡಿಮೆ ಇರುತ್ತೆ ಆ ಶಕ್ತಿಯನ್ನ NDA BJP ಅಭ್ಯರ್ಥಿಗಳಿಗೆ ಆ ಬಲವನ್ನ ತುಂಬಬೇಕು ಅಂತ ಹೇಳಿ ನಮಗೆಲ್ಲಿ ಜಾಸ್ತಿ ಶಕ್ತಿ ಇದೆ ಅಲ್ಲಿ ನಾವು ಕೇಳಿದ್ವಿ, ಅಲ್ಲಿ ಕೊಟ್ಟಿದ್ದಾರೆ. 3 ನಾಮ ಹಾಕಿರೋದು ST ಸಮುದಾಯಕ್ಕೆ ನೀವು.
ನಾವಲ್ಲ ಅನ್ನುವಂಥದ್ದನ್ನ.
ಜೆಡಿಎಸ್ ಮತ್ತೆ ಬಿಜೆಪಿ ಒಗ್ಗಟ್ಟಾಗಿದ್ದಾದ್ಮೇಲೆ ನಾವು ಎಂಪಿನ ಕನಿಷ್ಠ ಪಕ್ಷ ಒಂದು 25, 30 ಸಾವಿರ, 50,000 ಓಟ್ಗಳ ಅಂತರದಿಂದ ಇಲ್ಲಿಂದ ನಾವು ಚಿಂತಾಮಣಿಯಿಂದ ಗೆದ್ಕೊಟ್ರೆ ನೆಕ್ಸ್ಟ್ MLA ಯಾರಾಗ್ತಾರೆ? NDA ಮೈತ್ರಿಕೂಟದ ಅಭ್ಯರ್ಥಿನೇ MLA ಆಗ್ತಾರೆ. ಯಾವ ರೀತಿ ಈಗ ನಾನು ಸಿಟ್ಟಿಂಗ್ MP ಇದೆ, ನನ್ನನ್ನು ಬಿಟ್ಕೊಡ್ಬೇಕಂತ ತಕ್ಷಣ ಇನ್ನು 25 ವರ್ಷ ರಾಜಕಾರಣ ಮಾಡ್ತೀನಿ. ಕಾರ್ಪೊರೇಟ್ ಮಾಡಿದ್ರು ಅರವಿಂದ ಲಿಂಬಾವಳಿ ಸಾಹೇಬರು ನನ್ನ ಮಹದೇವಪುರ ಕ್ಷೇತ್ರದಲ್ಲಿ ಪಾರ್ಟಿ ಕರ್ಕೊಂಡ್ಬಂದು ಕೋಲಾರಲ್ಲೇ ನೀನು MP ನಿಂತ್ಕೋಬೇಕಂತ ಹೇಳಿದ್ರು. ನೀವೆಲ್ಲ ಆಶೀರ್ವಾದ ಮಾಡಿದ್ರಿ. MP ಆಗಿ ಇವತ್ತು ನಾವು ಚಿಂತಾಮಣಿಗೆ ಏನು ಬೈಪಾಸ್ ರೋಡ್ಗೆ ಸ್ವತಂತ್ರ ಬಂದಾಗಿಂದ ಕಾಂಗ್ರೆಸ್ ಅವ್ರ ಕೈಯಲ್ಲಿ ಬೈಪಾಸ್ ರೋಡ್ ಮಾಡಕ್ ದುಡ್ಡು ಆಗಿಲ್ಲ. 305 ಕೋಟಿ ಹಣ ತಂದು, 305 ಕೋಟಿ ಹಣ ತಂದು 15.75 ಕಿಲೋಮೀಟರ್ ಬೈಪಾಸ್ ರೋಡ್ ಹಣ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಅದಾದ್ಮೇಲೆ ಇನ್ನೊಂದು ಮೊನ್ನೆ ನಿತಿನ್ ಗಡ್ಕರಿ ಅವರು ಅನೌನ್ಸ್ ಮಾಡಿದ್ರು ಮೈಸೂರಲ್ಲಿ, ಚಿಕ್ಕಬಳ್ಳಾಪುರದಿಂದ ಶಿಡ್ಲಘಟ್ಟ, ಶಿಡ್ಲಘಟ್ಟದಿಂದ ಚಿಂತಾಮಣಿ, ಚಿಂತಾಮಣಿಯಿಂದ ಶ್ರೀನಿವಾಸಪುರ, ಶ್ರೀನಿವಾಸಪುರದಿಂದ ಚೆನ್ನೈ ಎಕ್ಸ್ಪ್ರೆಸ್ ಕಾರಿಡಾರ್ ಲಿಂಕ್ ಹೋಗುವಂತ ರಸ್ತೆಯನ್ನು ಇವತ್ತೇನು 2 ಪಥದ ರಸ್ತೆ ಇದೆ, ಇದನ್ನ 4 ಪಥದ ರಸ್ತೆ ಮಾಡ್ತೀರಿ ಅಂತ ಹೇಳಿ ಮೊನ್ನೆ ನಿತಿನ್ ಗಡ್ಕರಿ ಸಾಹೇಬರು ಅನೌನ್ಸ್ ಮಾಡಿದ್ರು. ಚಪ್ಪಾಳೆ ಹೊಡಿಬೇಕು ನೀವು. ಸ್ಥಳ ಯಾವುದು, ಗುಣ ಯಾವುದು ಏನು ಗೊತ್ತಿಲ್ಲ. ಏನೇ ಬರೀ ಮಾತುಗಾರ ಅಷ್ಟೇ ಅಲ್ಲ. ನಾನು ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ಬಿಡ್ತೀನಿ, ಹಂಗ್ ಮಾಡ್ತೀನಿ, ಹಿಂಗ್ ಮಾಡ್ತೀನಿ ಅಂತ ಹೇಳ್ತಾರೆ. ಏನು ಮಾಡಿಲ್ಲ. ಕಾಂಗ್ರೆಸ್ ಸರ್ಕಾರ 7 ತಿಂಗಳು 8 ತಿಂಗಳಾಯ್ತು ಅಧಿಕಾರಕ್ಕೆ ಬಂದ್ರೆ ಯಾವ್ದಾದ್ರು ಒಂದ್ 2 ಕೋಟಿ ರೂಪಾಯಿ ದುಡ್ಡು ತಂದು ಯಾವ್ದಾದ್ರು ರೋಡ್ ಮಾಡೋರ? ಮಾಡೋರ? ಮಾಡಿಲ್ಲ. ಅದಕ್ಕೋಸ್ಕರ ನಿಮ್ಗೆ ಯಾರ್ಯಾರು ಕರೋನಾ ಇಂಜೆಕ್ಷನ್ ಹಾಕೊಂಡಿದ್ರೆ ಕೈ ಎತ್ತಿ ನೋಡೋಣ. ಕರೋನಾ ಇಂಜೆಕ್ಷನ್ ಎಲ್ಲ ಎಸ್ಕೊಂಡಿದ್ದಾರೆ? ಸೇತಲ್ಲ ಎಸ್ಕೊಂಡಾರ? ನೀವ್ ಎಸ್ಕೊಂಡಾರ? ಎಸ್ಕೊಂಡಾರ? ನಿಮ್ಮನ್ನ ಯಾರಾದ್ರೂ ಕಾಂಗ್ರೆಸ್, ಜೆಡಿಎಸ್, ಬಿಜೆಪಿ ಅಂತ ಏನಾದ್ರು ಕೇಳಿದ್ರ ನಿಮ್ಮನ್ನ? ಸನ್ಮಾನ್ಯ ನರೇಂದ್ರ ಮೋದಿ ಅವರು ಈ ದೇಶದಲ್ಲಿರ್ತಕ್ಕಂಥವ್ರು ಕಾಂಗ್ರೆಸ್ ಅವರು ಸಿದ್ದರಾಮಯ್ಯ ಹೇಳಿದ್ರು, ನಾನು ಸಾಕ್ರಿ ಅಂತ ತಿಳ್ಕೊಂಡು ನಿಮ್ಗೆಲ್ಲ ಫ್ರೀಯಾಗಿ ಇಂಜೆಕ್ಷನ್ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನಿಮ್ಗೆಲ್ಲ ಬರೀ ಬಗ್ಗೆ ಮೇಲೆ 10 ಕೆಜಿ ಅಕ್ಕಿ ಕೊಟ್ಟಿರ್ತಕ್ಕಂಥವ್ರು, ಇವತ್ತು 5 ಕೆಜಿ ಅಕ್ಕಿ ಕೊಡ್ತಾ ಇರ್ತಕ್ಕಂಥವ್ರು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ನಿಮ್ಗೆಲ್ಲ ಒಂದು ಕುಟುಂಬಕ್ಕೆ ವರ್ಷಕ್ಕೆ 5 ಲಕ್ಷ ರೂಪಾಯಿ ಉಚಿತವಾಗಿ ಆರೋಗ್ಯ ಸೇವೆ ಸಿಗ್ಬೇಕಂತ ಹೇಳಿ ಆಯುಷ್ಮಾನ್ ಭಾರತ್ ಮಾಡಿಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಈ ಚಿಂತಾಮಣಿ ತಾಲೂಕಿನಲ್ಲಿ 25,000 ಸತ್ವರ ಕೃಷಿನಲ್ಲಿ ಟಾಯ್ಲೆಟ್ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಜಿಯವರು. ಇವತ್ತು ಪ್ರಧಾನಮಂತ್ರಿ ವಿಶ್ವಕರ್ಮ ಯೋಜನೆಯಲ್ಲಿ ಎಲ್ಲರಿಗೂ 1-1 ಲಕ್ಷ ಯಾರ್ಯಾರು.
ಬಟ್ಟೆಯವರಿದ್ದಾರೆ, ಚಪ್ಪಲಿಯವರಿದ್ದಾರೆ, ಕಾರ್ಮಿಕರಿದ್ದಾರೆ, ಏನು ಕಾರ್ಪೆಂಟರ್ಗಳಿದ್ದಾರೆ, ಇವರ ಬಡಗಿ ಕೆಲಸ ಮಾಡೋರಿದ್ದಾರೆ, ಕಮಾಡಿದ್ದಾರೆ. ಇವರಿಗೆಲ್ಲ ಟ್ರೈನಿಂಗ್ ಕೊಟ್ಟು 15,000 ಅವರಿಗೆ ಸ್ಟೈಪಂಡ್ ಕೊಟ್ಟು ಕಿಟ್ಟು ಕೊಟ್ಟು ನಿಮ್ಗೆ 1 ಲಕ್ಷ ರೂಪಾಯಿ ಯಾವುದೇ ಶೂಟಿ ಇದ್ದಿರ ಹಣ ಕೊಡ್ತಾ ಇರ್ತಕ್ಕಂಥ ಸನ್ಮಾನ್ಯ ನರೇಂದ್ರ ಮೋದಿಯವರು. ಫುಟ್ಪಾತ್ ಅಲ್ಲಿ ಇರ್ತಕ್ಕಂಥ ಬೀದಿ ಬದಿ ವ್ಯಾಪಾರಿಗೆ ಪ್ರಧಾನಮಂತ್ರಿ ಸ್ವನಿಧಿ ಯೋಜನೆಯಲ್ಲಿ ಅವರು ಸ್ವಾವಲಂಬಿ ಜೀವನ ಮಾಡಬೇಕು ಅಂತೇಳಿ ಯಾವುದೇ ಶೂಟಿ ಇದ್ದಿಲ್ಲ 10,000 10,000 ಕಟ್ಟಿದಾದ್ಮೇಲೆ 20,000 20,000 ಕಟ್ಟಿದಾದ್ಮೇಲೆ 50,000 ಹಣ ಕೊಟ್ಟಿರ್ತಕ್ಕಂಥದ್ದು ಸನ್ಮಾನ್ಯ ನರೇಂದ್ರ ಮೋದಿಯವರು. ನಾವು ರಾಮನ ಪ್ರತಿಷ್ಠಾಪನೆ ಮಾಡಬೇಕಂತ ಹೋದಂತ ಸಂದರ್ಭದಲ್ಲಿ ನಮ್ಮ ಎಲ್ಲ ನಾಯಕರು ಅಲ್ಲಿ ರಾಮನ ಚರ್ಚೆ ಹಾಕಕ್ ಹೋದ್ರೆ ಅದನ್ನ ಪರ್ಮಿಷನ್.
ಪರಿಚಯ ಇದೆ. ಮತ್ತು ಹಿರಿಯರಾದ ಕೆ.ಎಂ. ಕೃಷ್ಣಾರೆಡ್ಡಿ ಅವರ ವೀಣಾ ಕೃಷ್ಣಾರೆಡ್ಡಿ, ವಾಣಿ ಕೃಷ್ಣಾರೆಡ್ಡಿ ಅವರ ಅಕ್ಕ ಅವರು ನಮಗೆ ಸ್ವಲ್ಪ ಪರಿಚಯ ಇದೆ. ಅದು ಬಿಟ್ಟು ಸ್ವಲ್ಪ ಇನ್ನೆಲ್ಲ ಕಡಿಮೆ ಪರಿಚಯ. ದಯವಿಟ್ಟು ನನಗೆ ಕ್ಷಮಿಸಿ, ಬೇರೆ ಯಾರ ಹೆಸರು ಹೇಳಿಲ್ಲ ಅಂತ. ಇವತ್ತು ಏನು NDA ಅಭ್ಯರ್ಥಿಯಾಗಿ ನನ್ನ ಘೋಷಣೆ ಮಾಡಿದ್ದಾರೆ. ಇಡೀ ಕೋಲಾರ ಲೋಕಸಭಾ ಕ್ಷೇತ್ರ 8 JDS ಪಕ್ಷದ ಅಭ್ಯರ್ಥಿಗಳು, MLA ಅಭ್ಯರ್ಥಿಗಳು ಮತ್ತೆ 8 BJP ಕ್ಷೇತ್ರ ಅಭ್ಯರ್ಥಿಗಳು ಎಲ್ಲ ಒಟ್ಟಾಗಿ ನನ್ನ ಅಭ್ಯರ್ಥಿಯಾಗಿ ಮಾಡಿದ್ರು. ಮೊಟ್ಟ ಮೊದಲಾಗಿ ಅದಕ್ಕೆ ನನಗೆ ಮೋದಿಜಿ ಅವ್ರಿಗೆ, ಅಮಿತ್ ಶಾ ಅವ್ರಿಗೆ, ದೇವೇಗೌಡರಿಗೆ, ಕುಮಾರಣ್ಣನ್ಗೆ, ವಿಜಯೇಂದ್ರನ್ ಅವ್ರಿಗೆ, ಯಡಿಯೂರಪ್ಪನವ್ರಿಗೆ ಎಲ್ಲರಿಗೂ ಕೃತಜ್ಞತೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಇಡೀ ಕರ್ನಾಟಕ ರಾಜ್ಯದಲ್ಲಿ 3 ಕ್ಷೇತ್ರ ಮಾತ್ರ JDS ಬಿಟ್ಕೊಟ್ರು, ಅದು ಲೋಕಸಭಾ ಕ್ಷೇತ್ರ. ಏನೋ ಒಂದು ವಿಶ್ವಾಸ ಇಟ್ಕೊಂಡು ನನ್ನ ಮೇಲೆ BJP ಅವರಾಗ್ಲಿ JDS ಅವರಾಗ್ಲಿ ಮಲ್ಲೇಶ್ ಬಾಬು ನಾಯಕರೇ ಗೆಲ್ತೀವಿ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದಾರೆ. ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡೋಕ್ಕೆ ಸದಾ ಸಿದ್ಧವಾಗಿದ್ದೀವಿ. ಏನೋ 8 ಜನ BJP ಮತ್ತೆ JDS ಮುಖಂಡರು ಎಲ್ಲರೂ ಸೇರಿ ಒಮ್ಮತವಾಗಿ ನನ್ನ ಆಯ್ಕೆ ಮಾಡಿದ್ದಾರೆ. ಆ ನಂಬಿಕೆ ಒಂದು ಉಳಿಸ್ಕೊಳ್ತೀನಿ ಅಂತ ಆ ನಂಬಿಕೆ ನನಗಿದೆ. ಮತ್ತೆ ನಮ್ಮ ತಾಯಿ 1994 ಅಂದರೆ 94ರಿಂದ ಏನು ಅವರು ರಾಜಕೀಯಕ್ಕೆ ಬಂದರು, ಅದು ಮಾರ್ಗದರ್ಶನ ತೋರಿಸಿದ್ದು ಬೈರೇಗೌಡರು ಮತ್ತು KM Krishnareddy ಸಾಹೇಬರು. ಆವಾಗ ತಂದೆಯವರು ತೀರ್ಕೊಂಡಿದ್ರು. ರಾಜಕೀಯವಾಗಿ ಜಿಲ್ಲಾ ಪರಿಷತ್ ಪ್ರೆಸಿಡೆಂಟ್ SC lady ಅಂತ ಬಂದಾಗ ತಾಯಿಯವ್ರನ್ನ ಚುನಾವಣೆ ನಿಲ್ಲಿಸಿ ಅವ್ರನ್ನ ಪ್ರೆಸಿಡೆಂಟ್ ಮಾಡಿದ್ರು. 3 ಸತಿ ಜಿಲ್ಲಾ ಪರಿಷತ್ ಮೆಂಬರು ಮತ್ತು 2 ಸತಿ ಜಿಲ್ಲಾ ಪರಿಷತ್ ಪ್ರೆಸಿಡೆಂಟ್ ಆಗಿದ್ದರು. ಈ ಏನು ಫಸ್ಟ್ ಟೈಮ್ ಆದಾಗ ಚಿಂತಾಮಣಿ ಮತ್ತು ಚಿಕ್ಕಬಳ್ಳಾಪುರ ಮತ್ತು ಕೋಲಾರ ಡಿವಿಷನ್ ಆಗಿರಲಿಲ್ಲ ಡಿಸ್ಟ್ರಿಕ್ಟ್. ಆವಾಗ ಸೇವೆ ಸಲ್ಲಿಸಿದ್ದಾರೆ ಅವರು.
ತಂದೆ IAS ಅಧಿಕಾರಿ ಆದಾಗ ಮೈಸೂರು ಲ್ಯಾನ್ಸ್ ಆದ್ರಾಗಲಿ, ವಿಕ್ರಾಂತ್ ಡ್ಯಾನ್ಸ್ ಆದ್ರಾಗಲಿ, KMF ಆದ್ರಾಗಲಿ ಸೇವೆ ಸಲ್ಲಿಸಿದ್ದಾರೆ. ಎರಡೂ ಜಿಲ್ಲೆಗೆ ಚಿರಪರಿಚಿತರಾಗಿದ್ದರು ಅವರು. ಹಿರಿಯ ನಾಯಕರಿಗೆಲ್ಲ ಅವ್ರದ್ದು ಗೊತ್ತಿರ್ತಾರೆ. ನಮ್ಮ ತಂದೆಯವರು ಯುವಕರಿಗೆ ಸ್ವಲ್ಪ ಅಷ್ಟು ಗೊತ್ತಿರಲ್ಲ, ಹಿರಿಯ ನಾಯಕರಿಗೆಲ್ಲರೂ ನಮ್ಮ ತಂದೆಯವರ ಬಗ್ಗೆ ಗೊತ್ತು. ದಯವಿಟ್ಟು ಒಂದು ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ ಇದ್ದೀನಿ ನಾನು. ಬೇರೆ ಏನು ಜಾಸ್ತಿ ಮಾತಾಡೋಕೆ ಹೋಗಲ್ಲ. ಇನ್ನು ಮಿಕ್ಕಿದ್ದೆಲ್ಲ ಇಲ್ಲಿರೋ ವೇದಿಕೆ ಮೇಲಿರೋ ಎಲ್ಲ ಗಣ್ಯರು ಮಾತಾಡಿದ್ದಾರೆ. ಒಂದು ಅವಕಾಶ ಮಾಡಿಕೊಡಿ. ಎರಡು ಸತಿ ನಾನು ಬಂಗಾರಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಕಡಿಮೆ ಹಂತದಲ್ಲಿ ಸೋತ್ರೇನು ಕುಮಾರಸ್ವಾಮಿ ಅವರು ಒಂದು ನಂಬಿಕೆ ನನ್ನ ಮೇಲೆ ಇಟ್ಕೊಂಡು ನನ್ನನ್ನು ಮತ್ತೆ ಕ್ಯಾಂಡಿಡೇಟ್ ಮಾಡಿದ್ದಾರೆ. ಇಲ್ಲಿ ನಿಮ್ಮ ಸೇವೆ ಮಾಡೋಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಏನು ಎಲೆಕ್ಷನ್ ನಡೆಯುತ್ತೋ ಏಪ್ರಿಲ್ 26ನೇ ತಾರೀಕು, ಅದು ನನ್ನ ಎಲೆಕ್ಷನ್ ಅಲ್ಲ. ಈ ಎಲೆಕ್ಷನ್ನು ನಮ್ಮ ಎಲೆಕ್ಷನ್, ನಮ್ಮ ದೇಶಕ್ಕೋಸ್ಕರ ಈ ಎಲೆಕ್ಷನ್ ನಡೀತಾ ಇದೆ. ಮೂರನೇ ಸತಿ ಏನು ಪ್ರಧಾನಮಂತ್ರಿಗಳಾಗಬೇಕು ಒಂದು ಆಸೆ ಇಟ್ಕೊಂಡಿದ್ದಾರೆ ನಮ್ಮ ಜನತೆ, ನಮ್ಮ ಭಾರತ ದೇಶದ ಜನತೆ, ಅದ್ರ ಜೊತೆ ಇಡೀ ವಿಶ್ವದ ಏನು ಲೀಡರ್ಸ್ ಎಲ್ಲ ಮತ್ತೆ ಪ್ರಧಾನಮಂತ್ರಿಗಳಾಗಬೇಕು.
ಅದಕ್ಕೋಸ್ಕರ ಕೋಲಾರ ಸೇಫ್ ಆಗಿದೆ, ಅದಕ್ಕೋಸ್ಕರ ಚಿಂತಾಮಣಿ ಸೇಫ್ ಇದೆ. ಇಲ್ಲಿ ಶಾಂತತೆ ನಿರ್ಮಾಣ ಆಗಿದ್ದು ಕೋಲಾರ ಜಿಲ್ಲೆಯಿಂದ, ಚಿಂತಾಮಣಿಯಿಂದ, ಚಿಕ್ಕಬಳ್ಳಾಪುರದಿಂದ ಅನೇಕರು ಸೈನಿಕರಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ನಮ್ಮೂರಿನವರು. ಅವರಿಗೆ ಗುಂಡು ಹಾಕುವ ಅಧಿಕಾರ ಇರಲಿಲ್ಲ ಮುಂಚೆ. ಎದುರಾಳಿ ಹೊಡೆದ್ರೆ ಪರ್ಮಿಷನ್ ತಗೋಬೇಕಾಗ್ತಿತ್ತು UPA ಸರ್ಕಾರದಲ್ಲಿ. ಈಗ ಅವನು ಗುಂಡು ಹಾಕಿದರೆ ಭಾರತದಲ್ಲಿ ಗೊತ್ತಾದ್ರೆ ಹೊಡಿಬೋದು. ಅವನು ಹೊಡೆಯೋ ಮುಂಚೆ ಹೊಡೆದು ಅವನು ಖಾಲಿ ಮಾಡಿಸ್ತಾರೆ. ಉತ್ತರ ಪ್ರದೇಶ ಆಡಳಿತ ನೀವು ನೋಡ್ತಾ ಇದ್ದೀರಿ. ದೇಶದ ಹರಿಯಾಣದಲ್ಲಿ ಅಯೋಧ್ಯೆಗೆ ಹೋಗಿದ್ದೆ ನಾನು. ಬಹಳ ಪುಣ್ಯವಂತ ಅಂತ ನಾನು ಭಾವಿಸ್ತೇನೆ. ಅಲ್ಲಿ ವಿವಾದಿತ ಕಟ್ಟಡ ಇತ್ತಲ್ಲ, ಆ ಕಟ್ಟಡ ಒಡೆದಿದ್ರಲ್ಲಿ ನಾನು ಒಬ್ಬರು. ಇವತ್ತು ಅಯೋಧ್ಯೆಯಲ್ಲಿ ಯಾವ ರೀತಿ ಮುಸ್ಲಿಮರಿಗೆ ಮಕ್ಕಾ ಪವಿತ್ರವಾದಂತಹ ಸ್ಥಾನ ಇದೆಯೋ, ಯಾವ ರೀತಿ ಕ್ರಿಶ್ಚಿಯನ್ರಿಗೆ ವ್ಯಾಟಿಕನ್ ಸಿಟಿ ಅಲ್ಲಿಯ ಚರ್ಚ್ ಯಾವ ರೀತಿ ಪವಿತ್ರವಾಗಿದೆಯೋ, ನಮ್ಮ ಎಲ್ಲ ಹಿಂದೂಗಳಿಗೆ ಅಯೋಧ್ಯೆಯ ಶ್ರೀರಾಮ ಮಂದಿರ ಅಷ್ಟೇ ಪವಿತ್ರವಾಗಿರ್ತಕ್ಕಂಥದ್ದು. ಅದನ್ನ ನಿರ್ಮಾಣ ಮಾಡಿರ್ತಕ್ಕಂಥದ್ದು, ಕಟ್ಟಿರುವಂಥದ್ದು ಮೋದಿಯವರು. ಮೋದಿ ಸರ್ಕಾರದಲ್ಲಿ, ಯೋಗಿ ಸರ್ಕಾರದಲ್ಲಿ ಇವತ್ತು ಅಯೋಧ್ಯೆಯಲ್ಲಿ ರಾಮನ ಮಂದಿರ ನಿರ್ಮಾಣ ಆಯಿತು 500 ವರ್ಷಗಳ ಹೋರಾಟದಿಂದ. ಅಷ್ಟೇ ಅಲ್ಲ, ದೇಶದ ಅಭಿವೃದ್ಧಿ ವಿಚಾರಕ್ಕೆ ಬನ್ನಿ, ದೇಶದ ಅಭಿವೃದ್ಧಿ ವಿಚಾರದಲ್ಲಿ ಬನ್ನಿ. ಹಿಂದೆ ಇಲ್ಲಿ ನ್ಯಾಷನಲ್ ಹೈವೇ, ನಿನ್ನೆ ನಾನು ಕೃಷ್ಣಾರೆಡ್ಡಿಯವರು, ಮಂಜುನಾಥ್ ಅವರು ಎಲ್ಲ ನಾಮಿನೇಷನ್ ಹೋಗಿದ್ವಿ. ಕೆಲವೊಂದು ಕಡೆಗೆ ಒನ್ ವೇ ಮಾತ್ರ ಫ್ಲೈಓವರ್ ಇದೆ. ಇವತ್ತು ಅದನ್ನೆಲ್ಲ ಕಿತ್ತು ಹಾಕ್ಬಿಟ್ಟು ಬೆಂಗಳೂರಿಂದ ಸೀದಾ ಚೆನ್ನೈವರೆಗೆ ಈ ರಸ್ತೆ, ಹಳೆ ರಸ್ತೆ ನಾನು ಹೇಳ್ತಾ ಇರೋದು, ಆ ರಸ್ತೆಯನ್ನು ಅಗಲೀಕರಣ ಮಾಡ್ತಾ ಇರ್ತಕ್ಕಂಥದ್ದು ಮೋದಿ ಸರ್ಕಾರ. ಅಷ್ಟೇ ಅಲ್ಲ, ಬೆಂಗಳೂರಿನಿಂದ ಚೆನ್ನೈ ಇನ್ನೊಂದು ರಸ್ತೆ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.